ಬಜೆಟ್ ಆಯ್ತು, ಬಜೆಟ್ನ ನೋಡ್ಕೊಂಡು ಈಗ ನಾವು ಸಪೋಸ್ ಮೊದಲೇ ಹೋಗಿ ಹೋರಾಟ ಮಾಡಿದಿದ್ರೆ ನಾವು ಈ ಬಜೆಟ್ನಲ್ಲಿ ಕೊಡಬೇಕು ಅಂತಿದ್ವಪ್ಪ, ನೀವು ಯಾಕೆ ಬರ್ತೀರಾ ಹೋಗಿ ಅಂತಿದ್ರು. ಮೊನ್ನೆ ಬಜೆಟ್ ಡಿಕ್ಲೇರ್ ಆದ್ಮೇಲೆ, ಅನ್ಯಾಯ ಆದ್ಮೇಲೆ ನಾವು ಇದು ಹೋರಾಟ ಮಾಡ್ತಿರೋದು. ಮತ್ತೆ ನಾವು ಯಾವುದು ಫ್ಯಾಕ್ಟ್ಸ್ ಇಲ್ಲದೆ ಮಾತಾಡ್ತಿಲ್ಲ ಸರ್, ಅಂಕಿ ಅಂಶಗಳು ಇಟ್ಕೊಂಡು. ಮತ್ತೆ ನಾವು ಕೇಂದ್ರ ಸರ್ಕಾರದಿಂದ ಈಗ ಇವ್ರು ಹೇಳ್ತಾ ಇದಾರೆ ಗ್ಯಾರಂಟಿಗಳಿಂದ ದುಡ್ಡು ಕಡಿಮೆ ಆಗಿದೆ ಸರ್. ನಾವೇನೋ ಗ್ಯಾರಂಟಿಗೆ ದುಡ್ಡು ಕೊಡಿ ಅಂತ ಕೇಂದ್ರ ಸರ್ಕಾರನ ಕೇಳ್ತಿಲ್ಲ, ನೀವು ನಮಗ್ ಕೊಡ್ಬೇಕಾಗಿರೋ ಪಾಲೇ ಸರಿಯಾಗಿ ಕೊಡಿ ಸ್ವಾಮಿ ಅಂತ. ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ಲಾಸ್ ಆಗಿದೆ ರಾಜ್ಯ ಸರ್ಕಾರಕ್ಕೆ. ನಮ್ಮ ಸರ್ಕಾರ ಇದನ್ನ ಹೇಳ್ತಿದೆ, ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು ಅಂತ ಹೋರಾಟ ಮಾಡ್ತೀವಿ ಸರ್.
ಸರ್, ಇದು ಕಾಂಗ್ರೆಸ್ ಮಾತ್ರ ಮಾಡೋದಲ್ಲ, ಎಲ್ಲಾ ಪಕ್ಷಗಳು ಕನ್ನಡಿಗರ ಆ, ಅಸ್ತಿತ್ವದ ಪ್ರಶ್ನೆ. ಹೀಗಾಗಿ ಎಲ್ಲಾ ಪಕ್ಷಗಳು ಭಾಗಿಯಾಗಬೇಕಂತ ಸಿದ್ದರಾಮಯ್ಯನವರೇ ಆಹ್ವಾನ ಕೊಟ್ಟಿದ್ದಾರೆ.
ಇಲ್ಲ ಸರ್, ಖಂಡಿತವಾಗೂ ಮಾನ್ಯ ಮುಖ್ಯಮಂತ್ರಿಗಳು, ನಾನು ಬಿಜೆಪಿ ಅಷ್ಟು ಜನ ಇಪ್ಪತ್ತೈದಕ್ಕೂ ಹೆಚ್ಚು ಸಂಸದರನ್ನ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ. ಈಗ ಬಿಜೆಪಿ ಸಂಸದರಿಗೆ ಕೇಳೋ ಯೋಗ್ಯತೆ ಇಲ್ಲ ಕೇಂದ್ರ ಸರ್ಕಾರದ ಹತ್ರ, ಇಲ್ಲ ನಮ್ಮ ರಾಜ್ಯಕ್ಕೆ ಕೊಡೋ ಅನುದಾನ ಕೊಡಿ ಅಂತ ಕೇಳೋ ಯೋಗ್ಯತೆ ಅವ್ರಿಗೆ ಹೆಂಗೂ ಇಲ್ಲ. ನಾವು ಹೋಗಿ ಕೇಳ್ತಾ ಇದ್ದೀವಿ. ಇವಾಗ ದಯವಿಟ್ಟು ಅವ್ರು ಸೈಲೆಂಟ್ ಆಗಿದ್ರು ಸಾಕು, ನಮ್ಮ ಹೋರಾಟ ನಾವು ಮಾಡ್ತೀವಿ. ಈಗ ಅವರು ಇದನ್ನ ಸುಮ್ಮನೆ ವಿನಾಕಾರಣ ಟೀಕಿಸಿದ್ರೆ ಬೇಜಾರಾಗುತ್ತೆ. ಸೊ ನಮ್ಮೆಲ್ಲ ಸಂಸದರು ಈ ವಿಚಾರದಲ್ಲಿ ನಮಗೆ ಸಹಕಾರ ಕೊಡ್ತಾರೆ ಅಂತ ಬಯಸಿದೀವಿ ಸರ್.
ಸರ್, ಸಂಸದ ಡಿ ಕೆ ಸುರೇಶ್ ಅವರ ಒಂದು ದೇಶ ವಿಭಜನೆ ಹೇಳಿಕೆಯನ್ನ ಮರೆಮಾಚಲಿಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಿಜೆಪಿ ಆರೋಪ.
ಸರಿ, ಇಲ್ಲ ಸರ್, ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರು ಹಿರಿಯರಿದ್ದಾರೆ. ಅವ್ರು ನೋಡಿ, ಅವರು ಹೇಳೋ ಫ್ಲೋ ಅಲ್ಲಿ ಆ ಹೇಳಿಕೆ ಏನಾಗಿದೆ, ಅನುದಾನ ಈ ತರ ನೀವು ನಾರ್ತು ಮತ್ತೆ ಸೌತು ಈ ತರ ನೀವು ಮೋಸ ಮಾಡಿದ್ರೆ ಅಂತ ಪರಿಸ್ಥಿತಿ ಬರ್ಬೋದು ಅಂತ ಆ ದಾಟಿಯಲ್ಲಿ ಹೇಳಿದ್ದಾರೆ. ಬಟ್ ಅದು ಇಂಟರ್ಪ್ರಿಟೇಷನ್ ರಾಂಗ್ ಆಗಿದೆ. ಸಾಹೇಬ್ರು ಖಂಡಿತವಾಗೂ ನಾನು ಚಿಕ್ಕವನು ಅಂತ ವಿಚಾರದ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಖಂಡಿತವಾಗೂ ಅಲ್ಲ ಸರ್.
ಈಗ ಸಮಗ್ರತೆಯನ್ನ ಅಖಂಡತೆಯನ್ನ ಉಳಿಸ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ.
ಇಲ್ಲ, ಖಂಡಿತವಾಗೂ
ಆದ್ರೆ ಎಲ್ಲೋ ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಸುರೇಶ್ ಅವರ ಹೇಳಿಕೆಯನ್ನು ಖಂಡಿಸ್ತಾರೆ.
ಹಾ ಇಲ್ಲ ಸರ್, ನಾನೇ ನಾನು ಹೇಳೋದೇನು ಅಂದ್ರೆ, ಅಖಂಡತೆಯ ಬಗ್ಗೆ ಆವತ್ತು ನಾವು ಡಿ ಕೆ ಸಾಹೇಬ್ರು ಆವತ್ತೇ ರಿಯಾಕ್ಟ್ ಆದ್ರು.
ನಾನು ಇದು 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 ಸಮರ್ಥನೀಯನಾ?
ಅಖಂಡತೆ ಬಗ್ಗೆ ನಮ್ಗೆಲ್ಲ ವಿಶ್ವಾಸ ಇದೆ. ಬಟ್ ಸಾಹೇಬ್ರು ಹೇಳಿದ್ದು ಸ್ಟೇಟ್ಮೆಂಟ್ ನೋಡಿ, ಅಂದ್ರೆ ಅಂತ ದಿನ ಉದ್ಭವ ಆಗ್ಬೋದು ಅಂತ ಹೇಳಿದ್ದಾರೆ, ಡಿವೈಡ್ ಮಾಡ್ತೀವಿ ಅಂತ ಹೇಳಿಲ್ಲ. ಸೊ ಅದು ಇಂಟರ್ಪ್ರಿಟೇಷನ್ಸ್ ರಾಂಗ್ ಆಗಿದೆ ಅಂತ ನನಗೆ ಗೊತ್ತಿರೋ ಪ್ರಕಾರ ಅದ್ರ ಬಗ್ಗೆ ಸಾಹೇಬ್ರೆ ಮಾತಾಡ್ತಾರೆ.
Thank you sir.